ನಮಸ್ಕಾರ ರೀ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಗೊಂಜಾತಿನಿ ಈ ಕಡೆ ಉತ್ತರ ಕರ್ನಾಟಕ ಭಾಗದಾಗ ನಾವು ಇದಕ್ಕೆ ಗೊಂಜಾತಿನಿ ಅಂತೀರಿ. ಅಂದ್ರೆ ಮೆಕ್ಕೆಜೋಳ. ಮೆಕ್ಕೆಜೋಳದ kosambari ಯಾವ ರೀತಿ ಮಾಡ್ತಾರಂತ ನಮ್ಮ ಭಾಗದಾಗ ನಾನು ನಿಮ್ಗೆ ಈ ವಿಡಿಯೋದಾಗ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ರೆ ಮೊದಲು subscribe ಆಗಿರಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಒಂದು ಲೈಕ್, ಒಂದು ಕಮೆಂಟು, ಒಂದು ಶೇರು ತಪ್ಪದೆ ಮರೆಯದೆ ಮಾಡಿ ಸ್ನೇಹಿತರೆ. ಬನ್ನಿ ವಿಡಿಯೋ ನೋಡೋಣಂತ.
ನೋಡಿ ವೀಕ್ಷಕರೇ, ಇದು ಜವಾರಿ ಮೆಕ್ಕೆ ತೆನೆ ಇರ್ತದೆ. ಇದನ್ನು ನಾವು ಈ ರೀತಿಯಾಗಿ ಬಿಡಿ ಬಿಡಿಯಾಗಿ ಕಾಳು ಮಾಡ್ಕೋಬೇಕು. ಈ ರೀತಿಯಾಗಿ ತೆನೆಯನ್ನು ಬಿಡಿಸಬೇಕು. ನೋಡಿ ಸ್ನೇಹಿತರಿಗೆ, ಇವು ತೆನೆಯನ್ನು ಬಿಡಿಸಿ ಬಿಡಿಯಾಗಿ ಕಾಳು ಕಾಳಾಗಿ ಮಾಡಿಟ್ಟಿದೆ. ಇವನ್ನು ಒಂದು 5-10 ನಿಮಿಷವರೆಗೆ ಇದನ್ನು ಬೇಯಿಸ್ಕೊಳ್ಬೇಕು. ಸ್ನೇಹಿತರೆ, ಒಂದು 2ರಿಂದ 3 ಗ್ಲಾಸ್ ನೀರ ಕಾಯಕ್ಕಿಟ್ಟಿನಿ. ಅವು ಕುದಿಬೇಕು. ಕುದ್ದ ನಂತರ ಮೆಕ್ಕೆ ಮಾಡಿದಂಥ ಇದು ಮೆಕ್ಕೆ ಕಾಳನ್ನು ಅದರಲ್ಲಿ ಹಾಕಲಾಗುತ್ತದೆ. ನೋಡಿ ಸ್ನೇಹಿತರೆ, ನೀರು ಕುದೀತಾ ಇದೆ. ಇದಕ್ಕೆ ಮೆಕ್ಕೆಜೋಳನ ಹಾಕುತ್ತೇನೆ. ಇದು ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಕುದಿಬೇಕು. ನೋಡಿರಿ ಸ್ನೇಹಿತರೆ, ಈಗ ಕುದೀತಿದೆ. ಈಗ ಒಂದು 5 ನಿಮಿಷ ಮ್ಯಾಲಾಗಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೇನೆ, ಪುಡಿ ಉಪ್ಪು ಹಾಕಿರ್ತೀನಿ. ಮತ್ತೆ ಆವಾಗ ರುಚಿಗೆ ತಕ್ಕಷ್ಟು ಉಪ್ಪು ಆಮೇಲೆ ಹಾಕ್ಕೊಳಕ್ಕೆ ಬರ್ತದೆ. ಈಗ ಅಷ್ಟು ಹಾಕಿರ್ತೀನಿ. ಚೆನ್ನಾಗಿ ಕುದ್ದ ಮೇಲೆ ಇದನ್ನು ನೀರನ್ನು ಬಸಿದು ಕಾಳು ಬೇರೆ ಮಾಡ್ತೇನೆ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಕುದ್ದಿದೆ. ಈಗ ಕಾಳು ಬೇದಿದ್ದೇವೆ. ಈಗ ಅದನ್ನು ಸ್ಟೋವ್ ಆಫ್ ಮಾಡ್ತೇನೆ. ಅವು ನೀರನ್ನು ಬೇರ್ಪಡ ಬಸಿತೇನೆ. ನೋಡಿ, ಬಸದೊಂದು ಬುಟ್ಟಿಗೆ ಹಾಕ್ತಾ ಇದ್ದೀನಿ. ಚೆನ್ನಾಗಿ ನೀರು ಬಸಿಬೇಕು, ನೀರು ಉಳಿಬಾರ್ದು ಇದ್ರಾಗ. ನೋಡಿ ಸ್ನೇಹಿತರೆ, ಈಗ ಮೆಕ್ಕೆಜೋಳಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ತೀನಿ. 1-2 ಸ್ಪೂನಷ್ಟು ಎಣ್ಣೆ ಹಾಕಿರ್ತೀನಿ. ಒಗ್ಗರಣೆ ಎಣ್ಣೆ ಕಾದಿದೆ. ಸ್ವಲ್ಪ ಸಾಸಿವೆ ಹಾಕ್ತೀನಿ 1 ಸ್ಪೂನಷ್ಟು. ಆಮೇಲೆ ಜೀರಿಗೆ ಹಾಕ್ತೀನಿ 1 ಸ್ಪೂನಷ್ಟು. ಉದ್ದಿನಬೇಳೆ ಸ್ವಲ್ಪ ಕೈ ಆಡಿಸ್ತಿರ್ಬೇಕು, ಹೊತ್ತಬಾರ್ದು. ಆಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಹಾಕಿದ್ದೀನಿ. ಸ್ವಲ್ಪ ಎಳ್ಳು, ಕರಿಬೇವು ಸೊಪ್ಪು ಒಗ್ಗರಣೆಗೆ, ಸ್ವಲ್ಪ ಇಂಗು ಪೌಡ್ರ್ ಹಾಕೀನಿ, ಸ್ವಲ್ಪ ಅರಶಿಣ ಪುಡಿ. ಚೆನ್ನಾಗಿ ಕಾಯಿಸ್ತಾ ಇದ್ದೀನಿ. ಸ್ವಲ್ಪ ಇದಕ್ಕೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಒಗ್ಗರಣೆಗೆ.
ನೋಡಿ ಸ್ನೇಹಿತರೆ, ಈಗ ಗೋವಿನ ಜೋಳ ರೆಡಿಯಾಗಿದೆ. ಇದನ್ನು ಬೇಯಿಸಿಟ್ಟಿದ್ವಿ. ಈಗಾಗಲೇ ಸ್ವಲ್ಪ ಉಪ್ಪು ಹಾಕಿರ್ತೀವಿ. ಈಗ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಈಗ ಅದಕ್ಕೆ ಏನು ಬೇಕಾಗುವ ಸಾಮಾನು, ಒಂದನೇದು ಸಣ್ಣಗೆ ಹೆಚ್ಚಿದ ಉಳ್ಳಿಗಡ್ಡೆ, ಆಮೇಲೆ ಸಣ್ಣಗೆ ಹೆಚ್ಚಿದ ಟೊಮೆಟೊ, ಸೌತೆಕಾಯಿ ಕೊಚ್ಚಿದ್ದು, ಯಾಕಂದ್ರೆ ನೀರು ಬಿಡಬಾರ್ದಂತ ಸೌತೆಕಾಯಿ ಕೊಚ್ಚಿ ಹಾಕ್ತಾ ಇರ್ತೀವಿ. ಒಂದು ಸೌತೆಕಾಯಿ ಕೊಚ್ಚಿ ಹಾಕುತ್ತೇನೆ. ಗಜ್ಜರಿ ಒಂದರಿಂದ 2 ಗಜ್ಜರಿ ಹೆರಿದು ಹಾಕಿದ್ದೇನೆ. ಆಮೇಲೆ ಹಸಿ ಶುಂಠಿ, ಕೊಬ್ಬರಿ, ಹೆರೆದ ಕೊಬ್ಬರಿ ನೋಡಿ, ಹೆರೆದ ಕೊಬ್ಬರಿ ಈಗ ಸ್ವಲ್ಪ ಹಾಕ್ತೇನೆ. ಆಮೇಲೆ ಮತ್ತೆ ಸ್ವಲ್ಪ ಡೆಕೋರೇಷನ್ ಮತ್ತೆ ಹಾಕ್ತೀನಿ. ಸ್ವಲ್ಪ ಅಚ್ಚ ಖಾರದ ಪುಡಿ, ನಾವು ಎಷ್ಟು ಬೇಕೋ ಅಷ್ಟು ನಮ್ಮ ಪ್ರಮಾಣ ಖಾರನ ಹಾಕೋಬೋದು, ನಮ್ಗೆ ಹೆಚ್ಚಿಗೆ ಹಾಕ್ಬೋದು. ನೋಡಿ, ಈಗಾಗಲೇ ಮೊದಲು ಉಪ್ಪು ಹಾಕಿರ್ತೀನಿ, ಇನ್ನೂ ಸ್ವಲ್ಪ ಉಪ್ಪು ಹಾಕ್ತೇನೆ. ಮತ್ತು ನೀವು ಇದು ಆಮೇಲೆ ಆದರೂ ಕಡಿಮೆ ಬಿದ್ದರೆ ಮತ್ತು ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಳ್ಬೋದು. ಈಗ ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ಸ್ವಲ್ಪ. ಎಲ್ಲ ಚೆನ್ನಾಗಿ ಕೈಯಾಡಿಸ್ತೀನಿ. ಎಲ್ಲ ಸರಿಯಾಗಿ ಪೂರ್ತಿಯಾಗಿ ಕೈಯಾಡಿಸಿ ನೋಡಿ ಸ್ನೇಹಿತರೆ, ಚೆನ್ನಾಗಿ ಕೈಯಾಡಿಸಿರುತ್ತೇನೆ. ಎಲ್ಲವೂ ಮಿಕ್ಸರ್ನ ಸರಿಯಾಗಿದೆ. ಈಗ ಸ್ವಲ್ಪ ಸಕ್ಕರೆ ಹಾಕುತ್ತೇನೆ. ಈಗಾಗಲೇ ನಾವು ಟೊಮೆಟೊ ಹಣ್ಣನ್ನು ಇದರಲ್ಲಿ ಉಪಯೋಗ ಮಾಡಿದ್ದೀವಿ. ಹೆಚ್ಚಿಗೆ ಹುಳಿ ಬೇಕನ್ನಿಸಿದ್ರೆ ಲಿಂಬೆಹಣ್ಣು ಕೂಡ ಸ್ವಲ್ಪ ಲಿಂಬೆಹಣ್ಣು ಹಾಕೋಬೋದು, ಇಲ್ಲ ಬಿಡ್ಬೋದು. ನೋಡಿ ಸ್ನೇಹಿತರೆ, ಮಾಡಿಟ್ಟಂಥ ಒಗ್ಗರಣೆ ಪೂರ್ತಿ ತಣ್ಣಗಾಗಿದೆ. ಬಿಸಿ ಒಗ್ಗರಣೆ ಯಾವಾಗ ಹಾಕಬಾರ್ದು, ಇದು ಪೂರ್ತಿ ತಣ್ಣಗಾಗಿದೆ. ಈಗ ಒಗ್ಗರಣೆ ಹಾಕ್ತೀನಿ ನೋಡಿರಿ. ಒಗ್ಗರಣೆ ಹಾಕಿ ಕೈಯಾಡಿಸ್ತಾ ಇದ್ದೀನಿ. ಒಗ್ಗರಣೆ ಸಂಪೂರ್ಣ ಮಿಶ್ರಣ ಆಗಬೇಕು. ಯಾವ ರೀತಿ ಕಲರ್ ಬಂದಿದೆ ನೋಡ್ರಿ, ಭಾರಿ ಟೇಸ್ಟ್ ಆಗಿದೆ. ಇದು ಆರೋಗ್ಯಕ್ಕೆ ಉತ್ತಮವಾಗಿದೆ. ಇದು ಯಾವಾಗಲೂ ಪೇಟೆಯಲ್ಲಿ ಸಿಗುವಂಥ ಮೆಕ್ಕೆತೆನೆ ಸಿಗುತ್ತೆ. ಬೇಕಾದಾಗ ನೀವು ಮನೆಯಲ್ಲೇ ಇಷ್ಟ ಬಂದಾಗ ಮಾಡಿಕೊಳ್ಬೋದು, ಮಕ್ಕಳಿಗೆ ಕೂಡ ಮಾಡಿ ಕೊಡ್ಬೋದು. ತುಂಬ ಹೆಲ್ತಿ ಇದೆ ಇದು. ಅದಕ್ಕೆ ಈಗ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಇಟ್ಟಿದ್ದೀನಿ, ಆ ಕೊತ್ತಂಬರಿ ಪುನಃ ಈಗ ಹಾಕುತ್ತೇನೆ. ಆಮೇಲೆ ಹೆರೆದ ಕೊಬ್ಬರಿ ಕೂಡ ಮೇಲೆ ಹಾಕಿರ್ತೇನೆ. ಈಗ ನೋಡಿ ಸ್ನೇಹಿತರೆ, ಚಟ್ನಿ ಪುಡಿ ಹಾಕ್ತಾ ಇದ್ದೇನೆ. ಚಟ್ನಿ ಪುಡಿ ಇದ್ರೆ ಹಾಕ್ಬೋದು, ನಿಮಗೆ ಇಲ್ಲಾಂದ್ರೆ ಬಿಟ್ಟು ಬಿಡ್ಬೋದು.
ನೋಡ್ರಿ ಸ್ನೇಹಿತರೆ, ಉತ್ತರ ಕರ್ನಾಟಕದ ಮೆಕ್ಕೆಜೋಳದ ಗೊಂಜಾಳ ತೆನೆಯ kosambari ತಯಾರಾಗಿದೆ ಸ್ನೇಹಿತರೆ. ಈ ಉತ್ತರ ಕರ್ನಾಟಕ ಭಾಗದಾಗ ಯಾವ ರೀತಿ kosambari ಮಾಡ್ತಾರಂತ ನಾನು ನಿಮ್ಗೆ ವಿಡಿಯೋದಾಗ ತೋರಿಸಿವ್ರಿ. ನೀವು ಇದೇ ರೀತಿ ಮನೆಯಲ್ಲಿ ಪ್ರಯತ್ನ ಮಾಡಿ ಸ್ನೇಹಿತರೆ. ಯಾವ ರೀತಿ ಆಗುತ್ತೆ, ಯಾವ ರೀತಿ ಆಗಿದೆ ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಒಂದು ಲೈಕು, ಒಂದು ಕಮೆಂಟು, ಒಂದು ಶೇರು, ತಪ್ಪದೆ ಮಾಡಿ ಸ್ನೇಹಿತರೆ. ಮತ್ತು ನಮ್ಮ ಚಾನಲ್ಗೆ subscribe ಆಗಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಸದಾಕಾಲ ಯಾವಾಗಲೂ ಇದೇ ರೀತಿ ಇರಲಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಮ್ಮೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಾವು ಬರ್ತೀವತ್ತೆ ನಿಮ್ಮ ಮುಂದೆ. ಧನ್ಯವಾದಗಳು.